ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಜನಪ್ರಿಯ ಜನಾನುರಾಗಿ, ಬಡವರ ಪಾಲಿನ ಆಶಾಕಿರಣ, ಮಾದರಿ ಸಮಾಜ ಸೇವಕರು, ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಶ್ರೀ ಗಜೇಂದ್ರರವರ ಜನ್ಮದಿನ ಆಚರಣೆ ನಡೆಯಿತು. ನ್ಯೂ ತಿಪ್ಪಸಂದ್ರದ ಮಹಾನಗರ ಪಾಲಿಕೆ ಆಟದ ಮೈದಾನದಲ್ಲಿ ನಡೆದ ಹುಟ್ಟುಹಬ್ಬಕ್ಕೆ ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿಪಾತ್ರರು, ರಾಜಕೀಯ ಮುಖಂಡರು, ಚಲನಚಿತ್ರ ನಟರು, ಸಾವಿರಾರು ಜನ ನಾಗರಿಕರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ತಮ್ಮ ಜನ್ಮದಿನದ ಪ್ರಯುಕ್ತ ಬಿಬಿಎಂಪಿ ಪೌರ ಕಾರ್ಮಿಕರಿಗೆ ಹಾಗೂ ಬಡ ಮಹಿಳೆಯರಿಗೆ ಉಚಿತ ಸೀರೆಗಳನ್ನು ವಿತರಿಸಲಾಯಿತು. ವಿಶೇಷವಾಗಿ ಚಲನಚಿತ್ರ ನಟ ಧ್ರುವ ಸರ್ಜಾ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಹೂಡಿ ವಿಜಯ್ ಕುಮಾರ್, ದೊಮ್ಮಲೂರು ಬ್ಲಾಕ್ ಕಾಂಗ್ರೆಸ್ ಮೈನಾರಿಟಿ ಅಧ್ಯಕ್ಷರು ಹಾಗೂ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಜೋಗುಪಾಳ್ಯ ರವಿ, ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಹೋರಾಟಗಾರರಾದ ಹೂಡಿ ಚಿನ್ನಿ ರಾಮಚಂದ್ರ, ನೂರಾರು ಜನ ರಾಜಕೀಯ ಮುಖಂಡರುಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಬಂದು ಗಜಿ ಬ್ರದರ್ ಅವ್ರದ್ದು ಜನ್ಮದಿನ. ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ, ಆ ಭಗವಂತ ಕಾಪಾಡ್ತಾನೆ. ಆ, ಒಳ್ಳೇದಾಗ್ಲಿ. ಜಯ ಆಂಜನೇಯ.
ನನ್ನ ಸ್ನೇಹಿತರಾದಂಥ ಗಜೇಂದ್ರ ಅವರ ಹುಟ್ಟುಹಬ್ಬ ಇವತ್ತು. ಹುಟ್ಟುಹಬ್ಬದಕ್ಕೆ ಎಲ್ಲ ಸ್ನೇಹಿತರುಗಳು ಎಲ್ಲರೂ ಬಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕೂಡ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದಾರೆ ಗಜೇಂದ್ರ ಅವರ ಹುಟ್ಟುಹಬ್ಬ. ಭಗವಂತ ಅವರಿಗೆ ಒಳ್ಳೇದು ಮಾಡಲಿ, ಭಗವಂತ ಅವರು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಶುಭವಾಗಲಿ ಅಂತ ಈ ಮುಖಾಂತರ ಶುಭವನ್ನು ಕೋರಕ್ಕೆ ಬಯಸ್ತೀನಿ. ಆದಷ್ಟು ಬೇಗ ಕಾರ್ಪೊರೇಟರ್ ಆಗಬೇಕಂತ ನಮ್ಮೆಲ್ಲರ ಆಸೆ. ಆದಷ್ಟು ಬೇಗ ಅವರು ಕಾರ್ಪೊರೇಟರ್ ಕೂಡ ಆಗಲಿ ಅಂತ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಾನು ಅವರಿಗೆ ವಿಶೇಷ ತಿಳಿಸೋಕೆ ಬಯಸ್ತೀನಿ. ಏನು ಅವ್ರು ಮಾಡೋಂಥ ಸಮಾಜ ಸೇವೆ, ಯಾರೇ ಕಷ್ಟ ಸುಖ ಏನೇ ಕಷ್ಟದಲ್ಲಿದ್ದರೂ ಕೂಡ ಅವ್ರ ಹತ್ರ ಬಂದರೆ ಅವ್ರ ಕೈಲಾದಷ್ಟು ಸಹಾಯ ಮಾಡೋಂಥ ಮನುಷ್ಯ. ಹಾಗಾಗಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ ಮಕ್ಕಳಿಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಮುಖಾಂತರ ಶುಭವನ್ನು ಕೋರ್ತೀನಿ. ಧನ್ಯವಾದಗಳು.
ರಾಜಕೀಯವಾಗಿ ಯಾವುದೇ ಒಂದು ಅಧಿಕಾರ ಅನುಭವಿಸದೆ ಹೋದ್ರು ಕೂಡ ಅವರು
ಯಾವುದೇ ರಾಜಕೀಯ ರಾಜಕೀಯದಲ್ಲಿ ಅಧಿಕಾರದಲ್ಲಿ ಇಲ್ಲದೇ ಇದ್ದರೆ ಕೂಡ ಅವ್ರದ್ದೇ ಆದಂಥ ಅವರು ಒಂದು ಜನಕ್ಕೆ ಅನುಕೂಲ ಮಾಡೋದ್ರಲ್ಲಿ ಮುಂದೆ ಇರ್ತಾರೆ. ಹಾಗಾಗಿ ಆದಷ್ಟು ಬೇಗ ಅವ್ರಿಗೆ ಅದು ಅಧಿಕಾರ ಬಂದರೆ ಇನ್ನೂ ಹೆಚ್ಚು ಸೇವೆ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಭಗವಂತ ಜಲ್ದಿ ಅದನ್ನು ಕರುಣಿಸಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಇವತ್ತು ನಮ್ಮ ಗಜಿ ಗಜೇಂದ್ರ ಅವರು ಅವರು ನನ್ನ ಬ್ರದರು. ಹೇತರ ಅಂದರೆ ಅವ್ರ ಎಲ್ಲ ವಿಷಯದಲ್ಲಿಯೂ ನಮ್ಮ ಜೊತೆಯಲ್ಲಿ ನಾವು ಕಷ್ಟ ಸುಖ ಒಂದು ಅಡ್ವೈಸಲ್ಲಿ ಎಲ್ಲ ನಮ್ಮ ಜೊತೆಯಲ್ಲೇ ಇದ್ಕೊಂಡು ಅವರು ಏಜ್ಗೆ ಅವ್ರ ಏಜ್ಗೆ ಇವತ್ತು ಅವರು ನಾವೊಂದು ಅರವತ್ತು ಎಪ್ಪತ್ತು ವರ್ಷದ ನಾಲೆಜ್ ಅವ್ರ ತಗ ತಗೊಳ್ತಾ ಇದ್ದೀರಿ.
ಸ್ವಲ್ಪ ನೀವು ವೇದಿಕೆಗೆ ಬಂದ್ಬಿಡಿ ಗಜಿ ಸರ್, ಮೇಲೆ ಎಲ್ಲ ಕಾಯ್ತಾ ಇದ್ದಾರೆ, ವೇದಿಕೆಗೆ ಬಂದ್ಬಿಡಿ, ದಯಮಾಡಿ ವೇದಿಕೆ ಕೊಡಿ. ನಮ್ಮ ಅಂಗರಕ್ಷಕರು ಮೇಲೆ ಸ್ವಲ್ಪ ಎಲ್ಲರೂ ಕರೆಕ್ಟಾಗಿ ಅರೇಂಜ್ ಮಾಡ್ಬೇಕಾಗಿ ಕೇಳ್ಕೊಳ್ತೀವಿ. ಬನ್ನಿ, ನೀವು ಮೇಲೆ ಬರ್ರಿ.
ಅವರು ಒಂದೊಂದು ಮಾತಾಡೋ ತೂಕಗಳಿರಲಿ ತುಂಬ ನಾಲೆಜಾಗಿ ಮಾತಾಡ್ತಾರೆ.
ಅಂಗರಕ್ಷಕರು
ಇವತ್ತು ಜನಗಳಿಗೆ ನೋಡಿ, ಇವತ್ತು ಎಷ್ಟು ಜನ ಅವ್ರು ನಂಬ್ಕೊಂಡು ಅವ್ರನ್ನ, ಆಮೇಲೆ ಅವ್ರ ಬರ್ಡೇ ಹೆಂಗಿರುತ್ತಂದ್ರೆ ಏನೋ ಒಂದು ಒಳ್ಳೇದು ಮಾಡ್ತಾರೆ.
ಬನ್ನಿ ಸರ್,
ಸ್ಯಾರೀಸ್ ಕೊಡೋದಾಗಲಿ, ಲಾಸ್ಟ್ ಟೈಮ್ ರೇಷನ್ ಕೊಟ್ಟರು. ಆಮೇಲೆ ಎಲೆಕ್ಷನಲ್ಲಿ ಎಲೆಕ್ಷನಲ್ಲಿ ಹೆಂಗಂದ್ರೆ, ಸಾರಿ, ಬ ನಮ್ಮ ಕೋವಿಡ್ ಬರೋವಾಗ ಎಲ್ಲರೂ ಬಂದ್ಬಿಟ್ಟು ಮನೇಲಿದ್ದರು, ಮಾಸ್ಕ್ಗಳು ಹಾಕೊಂಡು ಮನೆ ಇದ್ರು. ಆ ಟೈಮಲ್ಲಿ ನಮ್ಮ ಗಜಿಯವರು ಏನು ಮಾಡ್ತಾ ಇದ್ದಾರೆ, ಒಂದೊಂದು ಮನೆಗೂ ಹೋಗಿ ಮೆಡಿಕ ಮೆಡಿಸಿನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ರೇಷನು ಈವನು ಇಂದಿರಾನಗರ್ ಕ್ಲಬ್ ಆಗಲಿ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇಷ್ಟು ಏನೇನು ಅವ್ರಿಗೆ ನೆಸೆಸಿಟಿ ಏನೇನದೋ ಅಷ್ಟು ಮಾಡ್ತಾಯಿದ್ರು. ಸೊ ಈ ಥರ ಒಂದು ಒಳ್ಳೆ ಲೀಡ್ರು ಇವತ್ತು ನಮ್ಮ ರಾಜಕಾರಣಿ ಆಗಿ ಬರೋದಕ್ಕೆ ಒಂದು ಎಲ್ಲ ಒಂದು ಆ್ಯಟಿಟ್ಯೂಡ್ಸು ಎಲ್ಲ ಒಂದು ಅರಿಗತಿನೂ ಇದೆ ಅವ್ರಿಗೆ.
ಬನ್ನಿ ಸರ್, ಮೇಲೆ
ಖಂಡಿತ ಅವರು ಅದು ಬರ್ ಬಂದರೆ ತುಂಬ ಸಂತೋಷ ಇರುತ್ತೆ ಅಂತ ನಾವು ಎಲ್ಲರ ಹತ್ರನೂ ಒಂದು ಮನವಿ ಅವ್ರಿಗೆ.
ಮೇಲೆ ಬರ್ರಿ, ಮೇಲೆ ಮೇಲೆ.
B B M P election ಬರ್ತಾ ಇದೆ ಈಗ. ಬಿ ಬಿ ಎಂ ಪಿ ಎಲೆಕ್ಷನ್ಗೆ ಏನೋ ಕಾಂಟ್ಯಾಕ್ಟ್ ಮಾಡ್ತಾರ?
ಆಗಿರೋರು ದಯಮಾಡಿ ಹೊರಟ್ಬಿಡಿ, ಆಗಿರೋರೆಲ್ಲ ಹೊರಡಿ,
ಸರ್ ಖಂಡಿತ ಅವ್ರಿಗೆ ಇಂದ ಗಂಟ ಬಂದ್ಬಿಟ್ಟು ದೊಡ್ಡದಾಗಿ ಏನು ಇಂಟ್ರೆಸ್ಟ್ ಇಲ್ಲ ನಾನು ಪೊಲಿಟಿಷಿಯನ್ ಆಗ್ತೀನಿ ಅಂತ. ಬಟ್ ಇವಾಗ ನಾವುಗಳೆಲ್ಲ ಫ್ರೆಂಡ್ಸ್ಗಳೆಲ್ಲ ಮಾತಾಡಿದ್ಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ. ಬಟ್ ಏನಂದ್ರೆ ಸರ್, ಇವತ್ತು ರಾಜಕಾರಣಿ ಅಂತ ಬರೋರು ನಾವು ನಮಗೇನೋ ನಮ್ಮ ನಮಗೋಸ್ಕರ ಮಾಡ್ಕೊಳ್ಳೋದಕ್ಕಿಂತ ನಾವು ಜನಗಳಿಗೆ ಏನನ್ನ ಮಾಡೋದಕ್ಕಂತ ಬರೋದು.
ಮೇಲೆ ಹೋಗಿ. ಅಕ್ಕ ಎಲ್ಲ ಕುತ್ಕೊಳ್ರಿ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಅದು ರಾಜಕಾರಣದಲ್ಲಿ ನಾವು ಇದು ಯಾವುದು ಬಿಸ್ನೆಸ್ ಇಲ್ಲ.
ನೀವು ಮೇಲೆ ಹೋಗಿ ಸರ್, ಕಾಯ್ತಾ ಇದ್ದಾರೆ.
ಖಂಡಿತ ನಮ್ಮ ಜೋಬಿಂದ ಖರ್ಚು ಮಾಡ್ಕೊಂಡು ನಾವು ರಾಜಕೀಯ ಮಾಡ್ತಾ ಇದ್ದೀರಿ.
ನೀವು ಮೇಲೆ ಹೋಗಿ, ಮೇಲೆ ಹೋಗಿ, ಕಾಯ್ತಾ ಇದ್ದಾರೆ.
ಏನಂದ್ರೆ ಜನಗಳಿಗೆ ಒಳ್ಳೇದು ಮಾಡ್ತಾನ ಮಾಡೋಣ ಅಂತ ಒಂದು ಒಳ್ಳೆ ಇಂಟೆನ್ಷನಲ್ಲಿ ಬಂದಿದ್ರಿ ಸರ್. ಬಟ್ ಎಲ್ಲರಿಗೂ ಗೊತ್ತು ಸರ್, ನಾವು ಏನು ತಗೊಂಡು ಬಂದಿಲ್ಲ, ತಗೊಂಡು ಹೋಗಲ್ಲ. ಬಟ್ ಅದನ್ನ ಮಾತ್ರ ಮನುಷ್ಯ ಅರ್ಥ ಮಾಡಿಕೊಂಡು ನನಗೆ ಎರಡು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಇದೆ ಅಂತ ಒಂದು ಅಹಂಕಾರದಲ್ಲಿ ಅಳಿತಾನೆ ನೋಡಿ, ಅದು ಬೇಡ ಅಂತ ನನ್ನ ರಾಜಕಾರಣಿಗಳಿಗೆ ಹೇಳೋದೇನೆಂದರೆ, ನಮ್ಮ ಲೈಫಲ್ಲಿ ನಮ್ಮನ್ನು ಬಿಟ್ಟು ಎರಡು ಜನ್ರೇಷನ್ ನಮ್ಮ ನಾವು ಯಾರಂತಾನೆ ಗೊತ್ತಿಲ್ದಿರೋ ಹೋಗ್ಬಿಡುತ್ತೆ.
ಕುತ್ಕೊಳ್ರಮ್ಮ, ಕುತ್ಕೊಳ್ಳಿ ಕುತ್ಕೊಳ್ಳಿ
ಹಾಗಿರೋವಾಗ ನಮ್ಮ ಕಣ್ಣು ಮುಂದೆ ಇರೋ ದೇವ್ರು ಏನಂದರೆ ನಮ್ಗೆ ಯಾರನ್ನ ನಾವು ಹೆಲ್ಪ್ ಮಾಡ್ತಿರೋ ಅದೇ ಸರ್ ಇವತ್ತು ನಮ್ಮ ನಮ್ಮ ತಲೆ ಕಾಯೋದು. ಇವತ್ತು ಅದು ಒಂದು ಒಳ್ಳೆ ಇಂಟೆನ್ಷನ್ ತೊಗೊಂಡ್ರೆ ಇವತ್ತು ಎಲ್ಲರೂ ಚೆನ್ನಾಗಿರ್ತಾರೆ ಸರ್.
ತಮ್ಮ ಪರಿಚಯ ಹೇಳ್ಬಿಡಿ, ಸರಿ ಸಾಕು.
ರಾಜಕಾರಣದ ಹೊರತಾಗಿ ಗಜೇಂದ್ರ ಅವ್ರು ಮಾಡ್ತಕ್ಕಂಥ ಸಮಾಜ ಸೇವೆ ಎಲೆಮರೆ ಕಾಯಿ ಅಂತಿರುತ್ತೆ, ಎಲ್ಲೂ ಕೂಡ ತೋರ್ಸ್ಕೊಳೋದಿಲ್ಲ ಅವ್ರು ಮಾಡೋ ಸಮಾಜ ಸೇವೆ.
ಸರ್, ನೀವು ಮೇಲೆ ಹೋಗಿ ಸರ್, ಆಗಿದೆ.
ಏನ್ ಹೇಳ್ತೀರಾ ಇದು?
ಸರ್ ಅವ್ರಿಗೆ ಬೇಜಾನ್ ಆಪರ್ಚುನಿಟಿ ಸಿಕ್ತು ಪೊಲಿಟಿಕಲ್ ಆಗಬೇಕಂತ. ಅವರು ಯಾವತ್ತೂ ಭಾವಿಸಿಲ್ಲ ನಾನು ಪೊಲಿಟಿಷಿಯನ್ ಆಗಬೇಕು ಅಂತ. ಯಾವತ್ತೂ ಬಂದ್ಬಿಟ್ಟು ಅವರು ಕಿಂಗ್ ಮೇಕರ್ ಆಗಿದ್ದಾರೆ.
ಒಂದು ಕೆಲಸ ಮಾಡಿ
ಓ ಖಂಡಿತ ಅವರು ಇವತ್ತು ಮಾಡೋ ಒಂದೊಂದು ಕಾರ್ಯಕ್ರಮ, ಈ ಲೆಫ್ಟ್ ಹ್ಯಾಂಡಲ್ಲಿ ಮಾಡೋದು ರೈಟ್ ಹ್ಯಾಂಡ್ ಗೊತ್ತಿಲ್ದಿರ ಮಾಡ್ತಾ ಕೆಲಸಗಳು ಇವತ್ತು ನೋಡಿ ಪಬ್ಲಿಕ್ ಇವತ್ತು ಎಷ್ಟು ಪ್ರೀತಿಯಿಂದ ಬಂದಿದ್ದಾರೆ. ಆ ಪ್ರೀತಿನೇ ಇವತ್ತು ಬಂದ್ಬಿಟ್ಟು ಆ ಗಜಿಯವ್ರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡು ಹೋಗತ್ತಂತ ನಮಗೆ ಒಂದು ಹೆಮ್ಮೆ ಸರ್ ನಮಗೆ ಅವ್ರ ಬಗ್ಗೆ ಥಿಂಕ್ ಮಾಡಿದ್ರೆ.
ಪರಿಚಯ ಹೇಳ್ಬಿಡಿ.
ಸಮಾಜ ಸೇವಕರಾದಂತಹ ತಿಪ್ಸಂದ್ರ ಗಜಿ ಸರ್ ಅಂತ ಹೆಸರುವಾಸಿ. ಯಾ ಎಮ್ ಎಲ್ ಎ, ಯಾ ಕಾರ್ಪೊರೇಟರ್ಗಳು ಯಾರೂ ಮಾಡಿದಂಥ ಕೆಲಸ ಇವರು ಮಾಡ್ತಾ ಇರ್ತಾರೆ ಸದಾ.
ಸರಿ.
ಜೊತೆಗೆ ಇದೇ ಒಂದು ಕ್ಷೇತ್ರ ಅಂತಲ್ಲ, ಇಡೀ ರಾಜ್ಯದಲ್ಲಿ ಒಳ್ಳೆ ಸೇವೆ ಮಾಡುವಂಥ ಏಕೈಕ ವ್ಯಕ್ತಿ, ಮನ ಜನಗಳ ಮನಸ್ಸನ್ನ ಗೆದ್ದಂಥ ಒಂದು ಮಹಾನ್ ವ್ಯಕ್ತಿ ಅವರು, ಮಹಾ ಸಮಾಜ ಸೇವಕರು.
ದಯಮಾಡಿ ವೇದಿಕೆ ಮೇಲೆ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸೀನಣ್ಣ ಅವರು ಬನ್ನಿ ಅಣ್ಣ. Welcome.
ಜೊತೆಗೆ ನಮ್ಮ ಉಡಿ ವಿಜಯವರು, ಇನ್ನೂ ಹಲವಾರು ಗಣ್ಯರು ಬಂದು ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯನ ಕೋರಿದ್ದಾರೆ.
Indian Youth Congress ನಿಕಟಪೂರ್ವ ಅಧ್ಯಕ್ಷರಾದ ಬಿ ವಿ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ.
ಅವ್ರಿಗೆ ಆರೋಗ್ಯ ಭಾಗ್ಯ, ಸುಖ ಶಾಂತಿ ಎಲ್ಲ ಕೊಡ್ಲಿ, ಅವರ ಕುಟುಂಬಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ
ಗಜೇಂದ್ರ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು.
ಮಾಡೋದಕ್ಕೆ.
ಅವ್ರಿಗೆ ಆಯುಷು ಆರೋಗ್ಯ ಹೆಚ್ಚು ಮಟ್ಟ ಜನ ಸೇವೆ ಮಾಡೋಕ್ಕೆ ಅವ್ರಿಗೆ ಇನ್ನೂ ಹೆಚ್ಚು ಮಟ್ಟಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ದೊಡ್ಡ ಮಟ್ಟಿಗೆ ಅವರು ಸಮಾಜ ಸೇವೆ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಒಳ್ಳೆ ಮನುಷ್ಯ, ಯಾರೇ ಹೋಗ್ಲಿ ನೋಡಿ ಇವ್ರಿಗೆ ಪಾಪ ಆ, ಇದು ಕಿವಿಗೆ ಮಿಷಿನ್ ಬೇಕಂತ ಕೇಳಿದ್ದಕ್ಕೆ ಸ್ವಲ್ಪ ಸಹಾಯ ಮಾಡಿದ್ರು ನಮ್ಮ ಪಳ್ಳಿಯಣ್ಣಗೆ. ತುಂಬ ಧನ್ಯವಾದಗಳು ಸರ್. ತುಂಬ ಒಳ್ಳೆ ಮನುಷ್ಯ, ಎಲ್ಲರ ಹತ್ರ ಫ್ರೆಂಡ್ಲಿ ಆಗಿರ್ತಾರೆ.
ಗಜೇಂದ್ರ ಅವ್ರು ಮಾಡ್ತಕ್ಕಂಥ ಸಮಾಜ ಸೇವೆ ಎಲೆಮರೆ ಕಾಯಿ ಅಂತ ಇರುತ್ತೆ, ಯಾರಿಗೂ ಗೊತ್ತೇ ಆಗಲ್ಲ ಅವ್ರು ಮಾಡೋ ಸಮಾಜ ಸೇವೆ. ಏನ್ ಹೇಳ್ತೀರಾ ಇವಾಗ?
ಖಂಡಿತ ಖಂಡಿತ ಅವರು ಅವ್ರ ಸಮಾಜ ಸೇವೆ ಎಳೆ ಮೇಲೆ ಕಾಯಿ ಥರನೇ ಇರ್ತದೆ, ಯಾರಿಗೂ ಗೊತ್ತಾಗಲ್ಲ. ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈಯಲ್ಲಿ ಗೊತ್ತಾಗಲ್ಲ. ನಮ್ಮ ಅಪ್ಪು ಬಾಸ್ ಥರ.
ಹಾಗೆ ಅಂಥವ್ರಿಗೆ ರಾಜಕೀಯವಾಗಿ ಯಾವ ರೀತಿಯಾದ ಒಂದು ಅಧಿಕಾರ ಸಿಗ್ಬೇಕು ಅಂತ ಹೇಳ್ತೀರಾ?
ಖಂಡಿತ ಅವ್ರಿಗೂ ಒಂದು ಸ್ಥಾನಮಾನ ಬ ಕೊ- ಕೊಡ್ಬೇಕು ಸರ್. ಒಂದು ಕಾರ್ಪೊರೇಟರ್ ಆಗಲಿ, ಕಾರ್ಪೊರೇಟರ್ ಆಗ್ಬೇಕಂತ ನಮಗೂ ನಮಗೂ ಆಸೆನೆ. ಒಳ್ಳೆ ಮನುಷ್ಯ.
ಗಜ್ಜಿಯವ್ರಿಗೆ ನಮ್ಮ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು.
ಅವ್ರ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗ್ಲಿ ಅಂತ ಹೇಳಿ.
ಎಲ್ಲ ಅಧಿಕಾರ ಅವ್ರ ಹತ್ರ ಇದೆ ಅಲ್ವಾ?
ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್ ಅವರ ಸಮಾಜ ಸೇವೆ ಬಗ್ಗೆ?
ನಮ್ಮ ಸಮಾಜ ಸೇವೆಗೆ ಅಂತೇಳಿದ್ರೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ.
ಓಕೆ,
ಒಳ್ಳೇದು ಮಾಡಿದೆ ಅಂದರೆ ಅದು ರಿಸಲ್ಟೇ ಇದು ಅಲ್ವಾ?
ಹೌದು. ಹಾಗೆ ರಾಜಕೀಯವಾಗಿ ಅವ್ರ ಅಧಿಕಾರ ಸಿಗ್ಲಿ ಅಂತ ಆಶಿಸ್ತೀರ ತಾವು?
ಹೃದಯಪೂರ್ವಕವಾಗಿ ಆಶಿಸ್ತೀನಿ.
ನನ್ನ ಸ್ನೇಹಿತರಾದಂಥ ಗಜೇಂದ್ರರವರ ಹುಟ್ಟುಹಬ್ಬಕ್ಕೋಸ್ಕರ ನೆನ್ನೆ ಡೆಲ್ಲಿಲಿದ್ದೆ. ಇವತ್ತು ಬರಲೇಬೇಕು ಅಂತ ಡೇಟು ಏನು ಗೊತ್ತಾಯಿತು, ಸೊ ಸೀದಾ ಇವತ್ತು ಬೆಂಗಳೂರಿಗೆ ಬಂದು ಗಜೇಂದ್ರರವರ ಹೆಸರಲ್ಲೇ ದೇವರ ಒಂದು ವಿಘ್ನೇಶನ ಹೆಸರಿದೆ. ಅವರು ಸಾಕಷ್ಟು ಜನರ ಸೇವೆಗಳನ್ನ ಮಾಡ್ತಾನೇ ಬಂದಿದ್ದಾರೆ. ಅವ್ರಿಗೂ ಏನಾರ ಈಗ ಅಧಿಕಾರ ಬೇಕು. ಈಗ ಎಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಜನಸಾಮಾನ್ಯರಿಗೆ ಹೋರಾಟ ಮಾಡಿ ಯಾರಿಗೆ ಅನ್ಯಾಯ ಆದರೂ ಅವ್ರಿಗೆ ನ್ಯಾಯ ಕೊಡಿಸುವಂಥ ಮೊದಲನೇದಾಗಿ ಈ ಭಾಗದಲ್ಲಿ ಯಾರು ಇದ್ದಾರೆ ಅಂದರೆ ಅದು ನಮ್ಮ ಗಜಿಯವರು, ಗಜೇಂದ್ರರವರು. ನಮ್ಮ ತಾಯಿರು ಸಹ ಇಲ್ಲೇ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು. ಅವರು ಪ್ರತಿದಿನ ಬಂದು ನನಗಿಂತ ಹೆಚ್ಚಾಗಿ ಅವರ ಸೇವೆಯನ್ನು ಮಾಡಿದ್ರೆ ಅದನ್ನು ನಾವು ಲೈಫಲ್ಲಿ ಮರಲಿಕ್ಕೆ ಸಾಧ್ಯ ಇಲ್ಲ.
ಮಣಿಪಾಲ್ ಇದು ಸ್ಟಾಫ್ಸ್ ಇದ್ದಾರೆ ಎಲ್ಲ.
ಇಲ್ಲಿ ಸಾಕಷ್ಟು ಮಣಿಪಾಲ್ ಹಾಸ್ಪಿಟಲ್ನ ಸ್ಟಾಫ್ ಇದ್ದಾರೆ, ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದರೆ ತಾವು ಸಹ ದಿನನಿತ್ಯ.